ನಮ್ಮಲ್ಲೇನೆ ಜಗಳದವ, ನಮ್ಮ ನಮ್ಮಲ್ಲೇನೆ ವೈರತ್ವಗಳ ಬೆಳೆದಾವ, ನಮ್ಮ ನಮ್ಮಲ್ಲೇನೆ ವೈಮನಸ್ಸುಗಳು ಬೆಳೆದಾವ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿ.
ಹೊಟ್ಟೆಲೆ ಹುಟ್ಟಿದ್ದ ಒಂದು ವೈರ್ಯತ್ತ, ಬೆನ್ನಿಲೆ ಬಿದ್ದಿದ್ದು ಒಂದು ವೈರ್ಯತ್ತ. ನಮ್ಮವರು ನಮಗನ ಹ್ಯಾಂಗ ಜಗಳ ಮಾಡ್ತಾರ, ನಮ್ಮ ರಕ್ತ ಚಕ್ಷುರು ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತ ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹಾ ಹೇಳುತ್ತಾ ಹಾ ಹಾ
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೇಳಿ ಶರಣೆನ್ನಲಿ ಸ್ವಾಮಿ, ಯಾರಿಗೇಳಿ ಶರಣೆನ್ನಲಿ ತಿಳುತ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದು ಹೌದು. ಹೇಳುತ್ತಾ ಹಾ ಹಾ ಹೌದು. ಸಲ್ಲಿಸುತ್ತ ಅವು ಯಾವ್ಯಾವ್ರಿಪ್ಪ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದೌದು.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನ್ಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಷಟ್ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣಿ ಸೂರಮ್ಮದೇವಿಯ ಸುತ್ತ ಬರಮದೇವರ ಪುತ್ರ ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳುವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳೆಯನಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಅಕ್ಕಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಂವದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕೋನಗನೂರದಲ್ಲಿ ಕರಸಿದ್ದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಎನಿಸಿ
ಹೌದ್ರಿಪ್ಪ. ಬಂದು ಮೇಲೆ ಸಹಕಾರವಾಗಿ ಯಾರಿಪ್ಪ ನನ್ನಪ್ಪ? ಹಾಕುತ್ತ ಯಾರಿಪ್ಪ? ಹಾ ಹಾ ನನ್ನಪ್ಪ ಮದುವೆಯಾಗಿ ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಹೌದು. ಯಾರಿಪ್ಪ ನನ್ನಪ್ಪ? ಹಾಕುತ್ತ ಯಾರಿಪ್ಪ? ಹೌದು ಹೌದು. ಹುಲಿ ಜಂತಿಗೆ ಹುಲಿ ಎನಿಸಿ
ಹಬ್ಬದ ಅಮಾವಾಸ್ಯೆ ದಿನ ಶಿವಪಾರ್ವತಿಯರಿಂದ ಮುಂಡಾಸದ ಆಯರನ್ನು ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಲವಿಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣ್ಣದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಲವಿಡ ತಾಲೂಕಿನ ಹುಲಜಂತಿಯ ಶಾಖಾ ಮಟ್ಟವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ಮೇ ವಂದಿಸುತ್ತ, ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅರ್ಜುನಿಗೆ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನವ್ವ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವಿಟ್ಟುಕೊಂಡು ಶುಂಭ ನಿಶುಂಭರನ್ನು ಮಹಿಷಾಸುರನ ಮರ್ದನ ಮಾಡಿ ಮಧು ಕೈಟಭರನ್ನ ಸಂಹಾರ ಮಾಡಿ ನವರಾತ್ರಿಯಲ್ಲಿ ಒಂದೊಂದು ದಿನ ಒಂದೊಂದು ಅವತಾರವನ್ನು ತೊಟ್ಟು ದೇವಿಯಾಗಿ ಮೆರಿತಕ್ಕಂಥ ಆದಿಶಕ್ತಿ ಲಕ್ಷ್ಮೀದೇವಿಯ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾಮಟ್ಟದವರಿಗೂ ಅವರಿವರನ್ನದ ಎಲ್ಲರಿಗೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ, ವಿಶೇಷವಾಗಿ ಇಲ್ಲಿ ಕಮಿಟಿಯನ್ನು ಮಾಡ್ತಕ್ಕಂಥ ನನ್ನ ಆತ್ಮೀಯ ಗುರುಗಳು ಶಿಕ್ಷಕರಾಗಿರ್ತಕ್ಕಂಥವ್ರು ತುಕಾರಾಮ್ ಸರ್ಗೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ತಿಳಿಸಿ ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಯಾರ್ರಿಪ್ಪ? ಹಾ ಹಾ ಹೌದು ಹೌದು. ಯಾರ್ರಿಪ್ಪ? ಹಾ ಹಾ ವಂದಿಸುತ್ತ, ಯಾರ್ರಿಪ್ಪ? ಹಾ ಹಾ ಯಾರ್ರಿಪ್ಪ ನನ್ನವ್ವ? ಕಳಸವನ್ನಿಟ್ಟುಕೊಂಡು ಹಾ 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 ಹಾಕುತ್ತ ಹಾ ಹಾ ಹೇಳಿ, ಹಾ ಹಾ ಹೌದು ಹೌದು. ತಿಳಿಸಿ ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾವ್ಯಾವ ಮ್ಯಾಳಗಳು ಕುಡ್ಸ್ಯಾರ, ಎಲ್ಲಿಂದ ಕುಡ್ಸ್ಯಾರ, ಹೆಂಗ ಬಂದಾವ, ಎಷ್ಟು ಗಂಟೆಗೆ ಬಂದು ಈಗಾಗಲೇ ಯಾರ್ಯಾರು ಏನೇನು ಮಾತಾಡ್ರು ಅನ್ನುವಂಥದ್ದು ದೈವಕ್ಕೆ ಕೂಡಿರ್ತಕ್ಕಂಥ ಮಾತ.
ಹೌದು ಹೌದು.
ಒಂದ್ ಕಡೆ ಮೊನ್ನೆ ಹೋಸಲ ಒಮ್ಮೆ ಕುಡಿಸಿರು, ಎರಡು ಮಾಳಂಗ್ರನ ಮಟ್ಟ ಮನೆ ಮೇಳ ಕುಡಿಸಿರು, ಒಮ್ಮೆ ಕುಡಿಸಿದ್ರು ಅಮೋಘ ಸಿದ್ಧ ಮಾಳಂಗ್ರನ ಮಟ್ಟ ಮನೆ ಮೇಳಗಳು ಕುಡಿಸಿದ್ರು.
ಹೌದು ಹೌದು.
ಇವತ್ತು ಒಂದು ಲಾಳಸಂಗಿ ಬೀರ್ಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಒಂದು ಮುಗುಳ್ಯಾಳ ಮಾಳಿಂಗರಾಯನ ಡೊಳ್ಳಿನ ಕಲಾಗಾಯನ ಸಂಘ, ಎರಡೂ ಮೇಳಗಳು ಕುಡಿಸ್ಯಾರ.
ಹೌದು ಹೌದ್ರಿಪ್ಪ.
ಯಾಕ ಕುಡ್ಸ್ಯಾರು?
ಯಾಕೆ ಕುಡ್ಸ್ಯಾರ್ರಿಪ್ಪ?
ನಮ್ಮ ನಮ್ಮಲ್ಲೇನೆ ಜಗಳದಾವ, ನಮ್ಮ ನಮ್ಮಲ್ಲೇನೆ ವೈರತ್ವಗಳ ಬೆಳೆದಾವ, ನಮ್ಮ ನಮ್ಮಲ್ಲೇನೆ ವೈಮನಸ್ಸುಗಳು ಬೆಳೆದಾವ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿ.
ಹೊಟ್ಟೆಲೆ ಹುಟ್ಟಿದ್ದ ಒಂದು ವೈರ್ಯತ್ತ, ಬೆನ್ನಿಲೆ ಬಿದ್ದಿದ್ದು ಒಂದು ವೈರ್ಯತ್ತ. ನಮ್ಮವರು ನಮಗನ ಹ್ಯಾಂಗ ಜಗಳ ಮಾಡ್ತಾರ, ನಮ್ಮ ರಕ್ತ ಸಂಬಂಧಿಗಳ ನಮಗೆ ಹ್ಯಾಂಗ ವೈರತ್ವ ಅದಾರು ಅನ್ನುವಂಥದ್ದು ಒಳಗಿನ ಗುಟ್ಟನ್ನ ತಿಳಿಸಿ ಹೇಳಲಿಕ್ಕೆ ಎರಡು ಮ್ಯಾಳಗಳು ತಂದು ಕೂಡಿಸ್ಯಾರ.
ಹಾ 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 ಹೌದು ಹೌದು.
ಆ ಕಲಾಗಾಯನ ಸಂಘಕ್ಕೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಹೇಳಿ
ಸತತವಾಗಿ ಹದಿನೈದನೇ ತಾರೀಕಿನಿಂದ ಕಾರ್ಯಕ್ರಮ ನಡೆದವ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದೌದು.
ಅದಕ್ಕ ಒಂದು ಮಾತು ಕೇಳುದದ, ದೈವಕ್ಕೊಂದು ಕ್ಷಮೆ ಕೇಳಬೇಕಾಗ್ಯದ.
ಏನ್ರಿಪ್ಪ ಮಾತ?
ಅದಕ್ಕೆ ಮಾತು ಹೇಳ್ತಾರ.
ಏನಂತ ಹೇಳ್ತಾರ್ರಿಪ್ಪ ಮಾತ?
ನರಶಾಭರಣಂ ರೂಪಂ ರೂಪಸ್ಯಾಭರಣಂ ಗುಣಂ ಗುಣಸ್ಯಾಭರಣಂ ಜ್ಞಾನಂ ಜ್ಞಾನಸ್ಯಾಭರಣಂ ಕ್ಷಮಾ ಅಂತೇಳಿ ಮಾತು ಹೇಳಿರು.
ಹೌದ್ ಹೌದು.
ಹಿಂಗಂದ್ರೆ ಹೆಂಗ?
ಹಿಂಗಂದ್ರೆ ಹೆಂಗ್ರಿಪ್ಪ?
ಮನುಷ್ಯ ಸುಂದರವಾಗಿ ಕಾಣುವುದು ತನ್ನ ರೂಪದಿಂದ, ರೂಪ ಸುಂದರವಾಗಿ ಕಾಣುವುದು ತನ್ನ ಗುಣದಿಂದ, ಗುಣ ಸುಂದರವಾಗಿ ಕಾಣುವುದು ತನ್ನ ಜ್ಞಾನದಿಂದ, ಜ್ಞಾನ ಸುಂದರವಾಗಿ ಕಾಣುವುದು ಕ್ಷಮಾಗುಣದಿಂದ ಅನ್ನುವಂಥ ಮಾತನ್ನು ಹೇಳಿದ್ರು.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಮನುಷ್ಯನಿಗೆ ಕ್ಷಮೆ ಅನ್ನುವಂಥ ಗುಣ ಇರ್ಲಿಲ್ಲಪ್ಪ ಅಂದ್ರ ಈ ರೂಪ ಗುಣ ಜ್ಞಾನ ಇವೆಲ್ಲ ವ್ಯರ್ಥ ಅನ್ನುವಂಥ ಮಾತನ್ನ ಮಹಾತ್ಮರು ಹೇಳ್ತಾರ.
ಹಾ ಹಾ ಹೌದ್ ಹೌದು.
ಅದಕ್ಕಾಗಿ ದೈವಕ್ಕೊಂದು ಏನು ಕ್ಷಮಾ ಕೇಳಬೇಕಪ್ಪ ಅಂತಂದ್ರ, ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಾಗಲಿ ಸತತವಾಗಿ ಬಿಡದೆ ಕಾರ್ಯಕ್ರಮ ನಡೆದವ.
ಏನ್ರಿಪ್ಪ ಅದು? ಹೌದ್ ಹೌದು.
ಸೂರದಲ್ಲಿಯೂ ಕೂಡ ವ್ಯತ್ಯಾಸ ಆಗ್ಲಿಕ್ಕತ್ಯಾವ.
ಹೌದ್ ಹೌದ್ರಿಪ್ಪ, ಆಗ್ಲಿಕತ್ತಾವ.
ಹೌದಿಲ್ಲ? ನಾವು ಮಾಡ್ತಕ್ಕಂಥ ತಪ್ಪನ್ನ ಬದಿಗಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದ ಕಾಲು ಬೀಳೋದಾಗೋದಿಲ್ಲ ತಮ್ಮ.
ಹೌದು. ಹೌದ್ ಹೌದ್ರಿಪ್ಪ.
ಇದೇ ನಿಮ್ಮ ಮೈಕನೆ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿದಿಂದ ಇಲ್ಲಿಂದ ಅನೇಕ ನಮಸ್ಕಾರವನ್ನ ಮಾಡಿ.
ಮಾಡಿ.
ಹೌದಿಲ್ಲ?
ಹೌದೌದು.
ಈಗಾಗಲೇ ಗುರುಗಳಾಗಿರ್ತಕ್ಕಂಥವ್ರು ಎರಡೂ ಮ್ಯಾಳಗಳು ಸತ್ಯಸಂಗ ವಡ್ಡಿವಾಲಗದ ಶಿವಸ್ಥಾನ ಸೇವಾ ಮಾಡ್ಲಿಕ್ಕೆ ಎರಡು ಮ್ಯಾಳಗಳು ಕುಡ್ಸ್ಯಾರ.
ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಹೆಂಗಪ್ಪ ಮಾತು ಹೆಂಗ ನೆನಪಿಗೆ ಬರ್ಲಾಕತ್ತದಪ್ಪ ಅಂದ್ರ, ಶಾಂತಿ ಇರಬೇಕು ಮಹಾತ್ಮ ಗಾಂಧೀಜಿ ಹಂಗ, ಶಕ್ತಿ ಇರಬೇಕು ಸಂಗೊಳ್ಳಿ ರಾಯಣ್ಣನಂಗ.
ಹೆಂಗ್ರಿಪ್ಪ? ಹೌದ್ ಹೌದು.
ಶಾಂತಿ ಇರಬೇಕು ಮಹಾತ್ಮ ಗಾಂಧೀಜಿ ಹಂಗ, ಶಕ್ತಿ ಇರಬೇಕು ಸಂಗೊಳ್ಳಿ ರಾಯಣ್ಣನಂಗ, ಭಕ್ತಿ ಇರಬೇಕು ಸಾಧು ಸಂತರ ಶರಣರಂಗ ಅಂತೇಳಿ ಮಾತು ಹೇಳ್ರು.
ಹೌದ್ ಹೌದ್ರಿಪ್ಪ. ಹೌದ್ ಹೌದು.
ಎಷ್ಟೋ ಮಂದಿ ಸಾಧು ಸಂತರು ಶರಣರ ಭಗವಂತನ ಮ್ಯಾಲ ನಂಬಿಕೆ ಇಟ್ಟುಕೊಂಡ ಸಾಕ್ಷಾತ್ ಭಗವಂತನನ್ನೇ ಒಲಸುಕೊಂಡಾರ.
ಹೌದ್ ಹೌದ್ರಿಪ್ಪ.
ಕುಳ್ಳೂರು ಕೊಡಗಸು ಸಣ್ಣ ಬಾಲಕಿ ಎದುರು ಕರೆ ಆಕೆ ಭಕ್ತಿಗೆ ಮೆಚ್ಚಿ ಭಗವಂತ ಸಾಕ್ಷಾತ್ ಕಲ್ಲು ದೇವರು ಬಂದು ಹಾಲು ಕುಡ್ದದ ಬಂಧುಗಳೇ, ಇದು ಭಕ್ತಿ ಕಾರಣದ.
ಹಾ ಹಾ ಹೌದ್ ಹೌದ್ರಿಪ್ಪ.
ದಾಮಾಕೇಟನ ಮಗ ಯಾರು? ನಾಮದೇವ.
ಹಾ ಹಾ
ನಾಮದೇವನು ಕೂಡ ಭಕ್ತಿ ಪಂಡರಪುರ ವಿಠ್ಠಲನ ಮೇಲೆ ಭಕ್ತಿ ಇಟ್ಟಿದ್ದ.
ಹೌದ್ ಹೌದು.
ಭಕ್ತಿಯಿಂದ ತಾಯಿ ಕೊಟ್ಟಿರ್ತಕ್ಕಂಥ ನೈವೇದ್ಯವನ್ನ ಪಂಡರಪುರ ವಿಠ್ಠಲಗ ನೈವೇದ್ಯ ಗುಡಿಗೆ ತಗೊಂಡು ಹೋದಂತ ಸಂದರ್ಭದಾಗ ಆ ಕಲ್ಲು ದೇವರ ಕಣ್ಣು ತೆರೆದು ನೋಡು ನೋಡ್ಲಿಲ್ಲ.
ಹಾ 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 ಹಾ
ನೋಡಲಾರ್ದಂತ ಸಂದರ್ಭದಾಗ ನನ್ನ ನೈವೇದ್ಯ ನೀ ಸ್ವೀಕಾರ ಮಾಡ್ಲಿಲ್ಲಪ್ಪ ಅಂದ್ರ ಇದೇ ಲಿಂಗಕ್ಕ ಹನಿ ಹಚ್ಚಿ ಪ್ರಾಣ ಬಿಡ್ತೀನಿ ಅಂತೇಳಿ ನಾಮದೇವ ಆಗಿರ್ತಕ್ಕಂಥವ ಪ್ರಾಣ ಬಿಡ್ಲಿಕ್ಕೆ ಸಿದ್ಧಾದ.
ಹಾ ಹಾ ಹಾ
ಕಲ್ಲು ದೇವ ಅವನ ಭಕ್ತಿಗೆ ಮೆಚ್ಚಿ ಕಲ್ಲು ದೇವರು ಬಂದು ತಾ ನೈವೇದ್ಯವನ್ನು ಸ್ವೀಕಾರ ಮಾಡ್ತಿ ಬಂಧುಗಳೇ, ಇದು ಭಕ್ತಿ ನೆನೆ ಕಾರಣ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಪುರಂದರದಾಸರು ಇದು ಒಂದೇ ಕೆಲಸ ಅಲ್ಲ.
ಹಾ ಹಾ
ಪುರಂದರದಾಸರ ಅಪ್ಪಣ್ಣನ ಸ್ವರೂಪನ್ಯಾಗ ಸಾಕ್ಷಾತ್ ಪುರಂದರದಾಸರ ಶಿಷ್ಯ ಅಪ್ಪಣ್ಣ ವಿಠ್ಠಲನ ನಾಮಸ್ಮರಣೆ ಮಾಡ್ತಿದ್ದ.
ಹಾ ಹೌದ್ ಹೌದ್ರಿಪ್ಪ. ಹಾ ಹಾ
ಅವನ ಭಕ್ತಿಗೆ ಮೆಚ್ಚಿ ಪುರಂದರದಾಸರು ಮುಂಜಾನೆ ಎದ್ದುಗಳೇ ಮಲಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಮಲ ವಿಸರ್ಜನೆ ಮಾಡ್ಲಿಕ್ಕೆ ಹೊರಗಡೆ ಹೋದಂತ ಸಂದರ್ಭದಾಗ ಸಾಕ್ಷಾತ್ ಪಂಡರಪುರ ವಿಠ್ಠಲ ಬಂದು ಅವನು ಸಂಡಾಸ್ ಕುಂತ ಜಾಗದಾಗ ಚರಿಗೆ ತಗೊಂಡು ನೀರು ಕೊಡ್ಲಿಕ್ಕೆ ಹೋದ ಬಂಧುಗಳ, ನೀರು ಕೊಡ್ಲಿಕ್ಕೆ ಹೋದ.
ಹಾ ಏನಾತ್ರಿಪ್ಪ? ಹೌದ್ ಹೌದ್ರಿಪ್ಪ.
ಇದು ಕಾರಣ ಏನ?
ಬಕ್
ಯಾರು ಪುರಂದರದಾಸರ ಭಕ್ತಿ ನೆನೆ ಕಾರಣ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕಾಗಿ ಮಾಳಿಂಗರೇನು ಕೂಡ ಭಕ್ತಿ ಮಾಡಿದ. ಅವನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಭಗವಂತನೇ ಮುಂಡಾಸದ ಕೈಲಾಸದಿಂದ ಮುಂಡಾಸದ ಆರಿ ಕೊಟ್ಟನ.
ಹಾ ಹಾ
ಅಂತ ಎರಡು ವಡ್ಡಿ ವಾಲಗದ ಶಿವಸ್ಥಾನ ಭಕ್ತಿ ಸೇವೆ ಮಾಡ್ಲಿಕ್ಕೆ ಬಂದಿದೀವಿ.
ಹಾ
ಹಾ, ಅದಕ್ಕೆ ನಮ್ಮ ಗುರುಗಳಾಗಿರ್ತಕ್ಕಂಥವ್ರ ವಿಷಯವನ್ನ ಇಟ್ರು.
ಹೌದ್ ಹೌದ್ರಿಪ್ಪ.
ಒಂದನೇ ರೂಪನ್ಯಾಗ ಚರ್ಚೆ ಮಾಡ್ರಿ ಅನ್ನುವಂಥ ಮಾತನ್ನು ಹೇಳ್ಯಾರ.
ಹಾ ಏನ್ ಹೇಳ್ಯಾರಿಪ್ಪ?
ಏನ್ ಹೇಳ್ಯಾರಪ್ಪ ಅಂತಾರ, ಜಗತ್ತಿನೊಳಗ ವಿಷಯಗಳನ್ನ ಚರ್ಚೆ ಮಾಡಬೇಕು.
ಹಾ ಹಾ
ಹನಿ ಶ್ರೇಷ್ಠ ಏನ ಪಾದ ಶ್ರೇಷ್ಠ?
ಹೌದ್ ಹೌದು.
ಹೌದಿಲ್ಲ?
ಹಾ
ಹನಿದಿಂದ ಏನಾಯ್ತು, ಪಾದದಿಂದ ಏನಾಯ್ತು ಅನ್ನುವಂಥ ವಿಷಯವನ್ನ ವಿಂಗಡಣೆ ಮಾಡಿ ಹೇಳ್ರಿ ಅನ್ನುವಂಥ ಮಾತನ್ನ ನಮ್ಮ ತುಕಾರಾಮ್ ಸರ್ಗಳು ಹೇಳ್ಯಾರ.
ಹಾ ಹಾ ಹೌದ್ ಹೌದ್ರಿಪ್ಪ.
ಅದಕ್ಕೆ ಇವತ್ತು ನನಗ ವಿಷಯ ಯಾವುದಿರ್ಲಿಪ್ಪ ಅಂತಂದ್ರ ಪಾದದ ವಿಷಯನೇ ನನಗಿರ್ಲಿ.
ಯಾವ್ದ್ರಿಪ್ಪ? ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಪಾದದ ವಿಷಯನೇ ನನಗಿರ್ಲಿ.
ಹಾ
ಇವತ್ತು ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ ಗುರು ಹಿರಿಯರ ಆಶೀರ್ವಾದ ಪಡ್ಕೋಬೇಕಾರ ಮೊದಲು ನಾವು ಪಾದಿಗೆ ನಮಸ್ಕಾರ ಮಾಡ್ತೀವಿ ಬಂಧುಗಳಿಗೆ, ಪಾದಿಗೆ ನಮಸ್ಕಾರ ಮಾಡ್ತೀವಿ.
ಹೌದ್ ಹೌದ್ರಿಪ್ಪ.
ಗುಡಿಯೊಳಗೆ ಹೋಗ್ತಿರ್ತೀವಿ, ಗುಡಿಯೊಳಗೆ ಹೋಗ ಅಲ್ಲಿ ಹಣೆ ಹಚ್ಚಿ ದೇವರಿಗೆ ನಮಸ್ಕಾರ ಮಾಡೋದಕ್ಕಿಂತ ಮುಂಚಿತವಾಗಿ ಪಾದಗಟ್ಟಿ ಅಂತೇಳಿ ಮಾಡ್ಯಾರ.
ಹಾ ಹಾ
ಮೊದಲು ಪಾದಗಟ್ಟಿ.
ಹೌದ್ ಹೌದು.
ಹೌದಿಲ್ಲ? ಅದಕ್ಕ ಪಾದ ಅನ್ನೋದು ಜಗತ್ತಿನಾಗ ಶ್ರೇಷ್ಠದ.
ಹೌದ್ ಹೌದ್ರಿಪ್ಪ.
ಪಾದಿನೊಳಗ ಯಾರ ಹುಟ್ಟ್ಯಾರ, ಪಾದಿನೊಳಗಿಂದ ಏನೇನ್ ಆಗ್ಯದ ಅನ್ನುವಂಥ ಮುಂದಿನ ಮಾತು ಮುಂದೆ ಕತಿಭಾಗ ಉಳಿಲಿ.
ಹಾ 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 ಉಳಿಲಿ.
ಅವ್ರ ಮುಂದಿನ ಸಂದಿನಾಗ ಏನು ಚರ್ಚೆ ಮಾಡ್ತಾರ, ಒಂದನೇ ಸಂದಿಗೆ ಸ್ತೋತ್ರ ಮಾಡಿ ವಿಷಯಗಳು ವಿಂಗಡಣೆ ಮಾಡ್ಕೋಬೇಕು, ಲೇಟ್ ಆಗ್ತದ.
ಹೌದ್ ಹೌದು.
ಅದಕ್ಕೆ ಇಟ್ಟೇ ಮಾತಾಡಿ ಮುಂದಿನ ಸಂದಿಗೆ ಸರ್ಜೋಡಿ ಕಲಾವಂತರು ಏನು ಮಾತಾಡ್ತಾರಲ್ಲ ಮುಂದೆ ಮಾತಾಡೋನು.
ಮಾತಾಡಿ ಹಾ ಏನಂತ ಹೇಳಿದ್ರಿಪ್ಪ?
ಇನ್ನೊಂದು ಗುರುಗಳು ಹೇಳಿದ್ರು, ಹಾಲ ಮತದಾಗೂ ಕೂಡ ಒಂದು ವಿಷಯ ಚರ್ಚೆ ಮಾಡ್ರಿ ಅಂದಾರ.
ಹಾ ಹಾ
ಈಗ ಎರಡೂ ಪಾಳೆ ಎರಡೂ ನಾವೇ ಊಟ ಮಾಡೋದು ಬೇಡ ತಮ್ಮ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಒಂದು ವಿಷಯ ಇಟ್ಟಿ ಮುಂದಿನ ಸಂದಿಗೆ ಹಾಲು ಮತ ವಿಷಯ ಏನು ಚರ್ಚೆ ಮಾಡ್ತಾರಲ್ಲ ಅವ್ರನ್ನ ನೋಡ್ಕೊಂಡ ನಾವು ಮುಂದೆ ಹಂಗ ಕಾಲು ಹಿಡೋನು ಹೇಳ್ರವ್ರು.
ಹೌದ್ ಹೌದು. ಹಾ ಹಾ ಹೌದೌದು.
ಮುಗುಳ್ಯಾಳ ಗಾಡಿ ಹೆಂಗ ಹೋಗ್ತದಲ್ಲ, ನಮ್ಮ ಸಂತು ಅಣ್ಣನ ಗಾಡಿ ಹೆಂಗ ಹೋಗ್ತದ ಅಂತ ಹೇಳಿದ.
ಹಾ ಹಾ ಹೌದ್ ಹೌದ್ರಿಪ್ಪ.
ನಾವು ಹೋಗಿ ನನ್ನ ಗಾಡಿ ಗಟ್ರಕ್ ಜಗಿತಾರ, ನೀ ಜಗ್ಗಮದಿ
ಅವ್ರ ಗಾಡಿನೂ ಗಟ್ರ ಜಿಗಿತದ್ರಿ.
ದೊಡ್ಡ ಅನ್ನದಿ ಮನಗುಳ ಎಲ್ಲೋ ಮಾಸ್ತರ ಶಿಶುಮಗದಿ ನಿವಾಳ ಕೂಡ ಸಂತು ಅಣ್ಣ.
ಹಾ ಹಾ ಹೌದ್ ಹೌದು.
ತಂಗಿ ಇಲ್ಲೇ ಗಾಡಿ ಗಟ್ರಕ್ ಜಗಲಾಕತ್ತ ತಿದ್ದಿ ಬುದ್ಧಿ ಹೇಳುವಂತ ತಾಕತ್ತ ನಿನಗದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ನಿನ್ನ ಗಾಡಿ ಗಟ್ರಕ್ ಜಗಸ್ಬೇಡ, ನಾ ಹೋದಂಗ ಹೋಗಬೇಡಣ್ಣ, ನೀ ಹೋದಂಗ ನಾ ಹೋಗ್ತೀನಿ.
ಹಾ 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 ಹೌದ್ ಹೌದ್ರಿಪ್ಪ.
ಹೆಣ್ಣು ಮಕ್ಕಳ ಧರ್ಮ ಏನ?
ಹಾ
ಬಾಗಿ ನಡೆಯುವಂತ ಧರ್ಮ ಹೆಣ್ಣು ಮಕ್ಕಳದ.
ಹೌದ್ ಹೌದು.
ಅದಕ್ಕಾಗಿ ನೀವು ಹೋದಂಗ ನಾ ಹೋಗ್ತೀನಿ ಅನ್ನುವಂಥ ಮಾತನ್ನ ಹೇಳಿ ಮುಂದಿನ ಸಂದಿನಾಗ ನಮ್ಮ ಅಣ್ಣ ಏನು ಮಾತಾಡ್ತಾನ ಮಾತಾಡ್ಲಿ, ಮುಂದೆ ಮಾತಾಡ್ನು ಅನ್ನುವಂಥ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ ಚಾಲ ಹೊಸದದ ತಮ್ಮ.
ಹಾ ಹಾ ಹೇಳಿ. ಹೌದು. ಹಾ ಈಗ ಹೊಸದಾದ್ರಿಪ್ಪ ಚಾಲ.
ನಿನ್ನೆ ಒಂದು ರಾತ್ರಿ ಹಾಡಿದ್ವಿ, ಈಗೊಂದು ಹಾಡ್ಲಿಕ್ಕೆ ಎರಡೇ ಸ್ಟೇಜ್ ಹಾಡ್ಲಿಕ್ಕತ್ತಿದ್ವಿ.
ಹಾ ಹಾ ಹೌದ್ ಹೌದು.
ಏನೋ ಸಂಘದಲ್ಲಿ ಲೋಪ ಕಂಡು ಬಂದರೂ ಕೂಡ ತಪ್ಪನ್ನೋದು ಬದಿಗಿಡ್ರಿ ಅನ್ನುವಂಥ ಮಾತನ್ನ ಕೈ ಮುಗಿದು ವಿನಂತಿ ಪೂರ್ವಕ ಕೇಳ್ಕೊಂಡು, ಆ ನೀ ನನ್ನ ಪಾರಿವಾಳ, ನೀ ನನ್ನ ಪಾತ್ರಗಿತ್ತಿ, ನಿನ್ನ
ಕೇಳ್ಕೊಂಡು ಹಾ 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 ಹಾ
ಹಾ, ಅವ್ನ್ ಅವ್ನ್ ನೆನಪೈತಿಲ್ಲ ನೋಡಿನಿ. ಅವ್ ಗಾಡ್ಯಾಗಟ್ಟಿ ಹಾಡವ, ಸ್ಟೇಜ್ ಮೇಲೆ ಹಾಡವಲ್ಲ, ಹೌದಿಲ್ಲ?
ಹಾ ಹಾ ಇರ್ಲಿ. ಹಾ.
ಅದಕ್ಕೆ ನಾಲ್ಕೇ ನುಡಿ ಚಾಲ ಹಾಡಿ ಅಕ್ಕ ಮಾಯಕ್ಕ ಹುಟ್ಟಿ ಬಂದ ಮ್ಯಾಳ ಇವತ್ತು ತಾಯಿ ಜಾತ್ರೆ ನಡೆದದ, ಹೆಣ್ಣು ಮಗಳ ಜಾತ್ರೆ ನಡೆದ.
ಹಾಡಿ. ಹಾ. ಹೌದ್ ಹೌದು.
ಅದಕ್ಕೆ ಹೇಳ್ತಾರ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಇಷ್ಟೆಲ್ಲ ದಾನಗಳನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನ ಏನೆಂದೆನಯ್ಯ ರಾಮನಾಥ ಅಂತೇಳಿ ಮಾತು ಹೇಳ್ರು.
ಏನಂತ ಹೇಳ್ತಾರ್ರಿಪ್ಪ? ಹಾ ಹಾ. ಹೌದ್ ಹೌದ್ರಿಪ್ಪ.
ನಾವು ಯಾರದು ಊಟ ಮಾಡಿದ್ರು ಅವ್ರದೇ ಹೊಗಳಬೇಕಾಗ್ತದ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹಾ ಹಾ.
ನಾ ಯಾಕ ಹೆಣ್ಣಿನ ಕರುಳು ಹೆಂಗದ, ಹೆಣ್ಣ ಎಟ್ಟ ಧೈರ್ಯ ಅದ ಆ ಅನ್ನುವಂಥದ್ದು ಮಾತ ಅಕ್ಕ ಮಾಯಕ್ಕನ ಸ್ವರೂಪನ್ಯಾಗ ಹೆಣ್ಣಿನ ಕುಲಕ್ಕ ಮಾತು ಹೇಳುದೈತಿ ಅನ್ನುವಂಥ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ ಹಾಡಿ ಪಾಳೆ ಕುರ ಮೆಟ್ಟು ಬಿಡ್ರು.
ಹೆಂಗಾದ್ರಿಪ್ಪ? ಹಾ ಹಾ. ಹೇಳಿ. ಹಾ. ಹೌದ್ ಹೌದು.